ನವ್ಯ ಕಾವ್ಯ ಕಾಲಘಟ್ಟದ ಶ್ರೇಷ್ಠ ಕವಿ K V Tirumallesh ಭಾಷಾ ವಿಜ್ಞಾನಿ, ವಿಮರ್ಶಕ, ಅನುವಾದಕ, ಅಂಕಣಕಾರ, ವಿದ್ವಾಂಸ. ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತು ಸೆಪ್ಟೆಂಬರ್ ಹನ್ನೆರಡರಂದು ಕೇರಳದ ಕಾಸರಗೋಡು ಜಿಲ್ಲೆಯ ಕಾರಡ್ಕ ಗ್ರಾಮದಲ್ಲಿ. ಪ್ರಾಥಮಿಕ ಶಿಕ್ಷಣ ಗ್ರಾಮಾಂತರ ಶಾಲೆಗಳಲ್ಲಾಗಿತ್ತು. ಆನಂತರ ಕಾಸರಗೋಡು, ತಿರುವನಂತಪುರದಲ್ಲಿ ಇಂಗ್ಲಿಷ್ ಬಿಎ ಸ್ನಾತಕೋತ್ತರ ಪದವಿ. ಹೈದರಾಬಾದಿನಲ್ಲಿ ಭಾಷಾ ವಿಜ್ಞಾನದಲ್ಲಿ ಪಿಎಚ್ಡಿ, ಇಂಗ್ಲೆಂಡ್ನ ರೆಡಿಂಗ್ ವಿಶ್ವವಿದ್ಯಾಲಯದಲ್ಲಿ ಅನ್ವಯಿಕ ಭಾಷಾ ವಿಜ್ಞಾನದಲ್ಲಿ ಎಂಎ ಪದವಿ ಗಳಿಸಿದರು. ಅಧ್ಯಾಪನಾ ವೃತ್ತಿ ಆರಂಭಿಸಿದ ಅವರು ಹೈದರಾಬಾದಿನ Central Institute of English and Foreign Languages ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ ಡೀನ್ ಆಗಿ ನಿವೃತ್ತರಾದರು. ಅಮೆರಿಕ, ಮಧ್ಯಪ್ರಾಚ್ಯ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿಯೂ ಇವರು ಕೆಲಸ ಮಾಡಿದರು. ಸುಮಾರು ಐದು ದಶಕಗಳಿಗೂ ಹೆಚ್ಚು ಕಾಲ ಸಾಹಿತ್ಯ ಕೃಷಿ ಮಾಡಿದ ತಿರುಮಲೇಶರು ಕವಿತೆ, ಸಣ್ಣ ಕತೆ, ವಿಮರ್ಶೆ, ಅನುವಾದ ಹಾಗೂ ಅಂಕಣ ಬರಹಗಳನ್ನು ಬರೆದಿದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಇವರು ಅರವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಅಕ್ಷಯ ಕಾವ್ಯ, ಆಡು ಕನ್ನಡ ಹಾಡು ಕನ್ನಡ ಮಾತಾಡು ಕನ್ನಡವೇ, ಅವ್ಯಯ ಕಾವ್ಯ, ಅರಬ್ಬಿ, ಅವಧ ಮೊದಲಾದವು ಇವರ ಕವನ ಸಂಕಲನಗಳು. ನಾಯಕ ಮತ್ತು ಇತರರು, ಕೆಲವು ಕಥಾನಕಗಳು, ಕಳ್ಳಿಗಿಡದ ಹೂ, ಅಪರೂಪದ ಕಥೆಗಳು ಇವರ ಕಥಾ ಸಂಕಲನಗಳು. ಆರೋಪ, ಅನೇಕ, ಮುಸುಗು ಎಂಬ ಕಾದಂಬರಿಗಳನ್ನು, ಅಸ್ತಿತ್ವವಾದ, ಸಮ್ಮುಖ, ಉಲ್ಲೇಖ, ಕಾವ್ಯಕಾರಣ ಮತ್ತು ಬೇಂದ್ರೆಯವರ ಕಾವ್ಯಶೈಲಿ ಎಂಬ ವಿಮರ್ಶಾಕೃತಿಗಳನ್ನೂ ಇವರು ಬರೆದಿದ್ದಾರೆ. ನಮ್ಮ ಕನ್ನಡ, ಸಮೃದ್ಧ ಕನ್ನಡ, ಇನ್ನಷ್ಟು ಕನ್ನಡ ಇವರ ಭಾಷಾ ವಿಜ್ಞಾನ ಕೃತಿಗಳು. ಕಲಿಗುಲ, ಟೈಬೀರಿಯಸ್ ಎಂಬ ನಾಟಕಗಳು, ವಾಗರ್ಥ ವಿಲಾಸ, ಆಳ ನಿರಾಳ ಎಂಬ ಅಂಕಣ ಬರಹಗಳ ಸಂಗ್ರಹವೂ ಪ್ರಕಟವಾಗಿವೆ. ಅನುವಾದದಲ್ಲಿಯೂ ತೊಡಗಿಸಿಕೊಂಡಿದ್ದ ತಿರುಮಲೇಶರು ಕಲಾಚೇತನ, ಡಾನ್ ಕ್ವಿಕ್ಸಾಟನ ಸಾಹಸಗಳು, ಗಂಟೆಗೋಪುರ, ಮಾಲ್ಟ್ ಲೋರಿಟ್ಸ್ ಬ್ರಿಗ್ಗನ ಟಿಪ್ಪಣಿ ಪುಸ್ತಕ, ಪೂರ್ವಯಾನ ಕೃತಿಗಳನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ.
ಜಗತ್ತಿನ ಒಳ್ಳೆಯ ವಿಚಾರಗಳನ್ನು ಕನ್ನಡಕ್ಕೆ ತಂದ ಅವರು ಹಳ್ಳಿ ನಗರಗಳಲ್ಲಿ ಛಿದ್ರಗೊಂಡ ಬದುಕಿನ ಅನುಭವಗಳನ್ನು ತಮ್ಮ ಕಾವ್ಯ, ಕತೆಗಳಲ್ಲಿ ಕಟ್ಟಿಕೊಟ್ಟರು. ತಿರುಮಲೇಶರ ಕವನಗಳಲ್ಲಿ ಅವರ ಚಿತ್ರಕಲಾಸಕ್ತಿಯನ್ನೂ ಗುರುತಿಸಬಹುದು. ವ್ಯಾನ್ಗೋನ ಬೂಟುಗಳು ತಿರುಮಲೇಶರ ಪ್ರಸಿದ್ಧ ಕವನಗಳಲ್ಲೊಂದು. ವ್ಯಾನ್ಗೋ ರೈತರ, ಕಾರ್ಮಿಕರ ಬೂಟುಗಳ ಹಲವು ಚಿತ್ರಗಳನ್ನು ಬರೆದು ಚರಿತ್ರೆಗೆ ಸೇರಿಹೋದ, ಅದನ್ನು ವಿಮರ್ಶಿಸಿದವರು ಆ ಬೂಟಿನಡಿಗೆ ಸೇರಿಹೋದರು ಎನ್ನುತ್ತದೆ ಈ ಕವಿತೆ. ತಿರುಮಲೇಶರ ಕಾವ್ಯದ ಪ್ರಯೋಗಶೀಲತೆ ವಿಶಿಷ್ಟವಾದುದು. ಅರಿವು, ಅನುಭವಗಳನ್ನು ಸಾಲಾಗಿಸಿ ಕಾವ್ಯ ಬರೆದವರು ತಿರುಮಲೇಶ್. ಇದ್ದಿಲ ಕೆಲಸದ ಪೆಂಟಯ್ಯನ ಅಂಗಿ, ಹೈದರಾಬಾದಿನ ಅಬೀಡ್ಸ್‌ನಲ್ಲಿ ರಸ್ತೆ ದಾಟುವುದು, ಮನೆಯೊಳಗೆ ಮುಖಾಮುಖಿಯಾಗುವ ಬೆಕ್ಕು ಮುಂತಾದ ಕಣ್ಣಿಗೆ ಕಟ್ಟುವ ಪ್ರತಿಮೆಗಳು ತಿರುಮಲೇಶರ ವಾಸ್ತವ ಬದುಕಿನ ಸೂಕ್ಷ್ಮ ಗ್ರಹಿಕೆಯನ್ನು ತೋರಿಸುತ್ತವೆ. ತಾವೇ ಕಟ್ಟಿದ ತಮ್ಮ ಕಾವ್ಯದ ವಿಧಾನಗಳನ್ನು ತಾವೇ ಒಡೆಯುತ್ತಾ ಬರೆದ ಇವರು ತಮಗನ್ನಿಸಿದ್ದನ್ನು ನೇರವಾಗಿ ಹೇಳಬಲ್ಲ ಪ್ರಜಾಪ್ರಭುತ್ವವಾದಿಯಾಗಿದ್ದರು. ತಿರುಮಲೇಶರ ಸಾಹಿತ್ಯ ಕೃಷಿಗೆ ಮಾಸ್ತಿ ಪ್ರಶಸ್ತಿ, ನಿರಂಜನ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಗೋವಿಂದ ಪೈ ಪ್ರಶಸ್ತಿ, ಕುಮಾರನ್ ಆಶಾನ್ ಪ್ರಶಸ್ತಿಗಳು ಸಂದಿವೆ. ಇವರ ಅಕ್ಷಯ ಕಾವ್ಯ ಕೃತಿಗೆ ಎರಡು ಸಾವಿರದ ಹದಿನೈದರ ಸಾಲಿನಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿದೆ. ತಮ್ಮ ಕೊನೆಯ ಎರಡು ವರ್ಷಗಳಲ್ಲಿ ಮಕ್ಕಳಿಗಾಗಿ ಹತ್ತಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಪ್ರಕಟಿಸಿದರು. ಸಂವೇದನಾಶೀಲ ಕವಿಯಾಗಿದ್ದ ತಿರುಮಲೇಶ್ ಎರಡು ಸಾವಿರದ ಇಪ್ಪತ್ಮೂರು ಜನವರಿ ಮೂವತ್ತರಂದು ಹೈದರಾಬಾದಿನಲ್ಲಿ ನಿಧನರಾದರು. ಸಾಹಿತ್ಯ ವಿಮರ್ಶೆ ಮತ್ತು ಭಾಷಾ ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಾ ಕನ್ನಡಕ್ಕಾಗಿ ದುಡಿದವರು ತಿರುಮಲೇಶ್. ಸಿದ್ಧ ಮಾದರಿಗಳಿಂದ ಭಿನ್ನವಾಗಿ ಅನುಭವ ಸತ್ಯದಲ್ಲಿ ತಾವು ಕಂಡದ್ದನ್ನು ಕಂಡ ರೀತಿಯಲ್ಲೇ ಕಾಣಿಸಬೇಕೇ ಹೊರತು ಕೃತಕ ಪ್ರಯತ್ನಗಳಲ್ಲಿ ಅರ್ಥವಿಲ್ಲ ಎಂಬ ದಿಟ್ಟ ನಿಲುವು ಹೊಂದಿದ್ದ ಗಡಿನಾಡ ಕವಿ K V Tirumallesh.